ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ದ್ವಾದಶಿ ಅಡುಗೆ ಏನೇನು ಮಾಡಿದ್ದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ ಸ್ನೇಹಿತರೆ. ಬೆಳಗ್ಗೆ 5 ಗಂಟೆ ನಾನು ಅಡುಗೆ ಶುರು ಮಾಡಿದಾಗ 5 ಗಂಟೆ ಆಗಿತ್ತು ನೋಡಿರಿ. ಮೊದಲಿಗೆ ಒಲೆ ಪೂಜೆ ಎಲ್ಲ ಆಯಿತು. ಈಗ ಫಸ್ಟ್ ನಾನು ಕುಕ್ಕರ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಅಕ್ಕಿ ಬೇಳೆ ತೊಳ್ಕೊಂಡ್ಬಿಟ್ಟು ಕುಕ್ಕರಲ್ಲಿ ಇಟ್ಕೊಂಬಿಟ್ರೆ ಮತ್ತು ಅನ್ನನೂ ಆಗುತ್ತೆ, ಬೇಳೆನೂ ಸಹ ಬೆಂದುಬಿಡುತ್ತೆ. ಒಟ್ಟೊಟ್ಟಿಗೆ ಆಗೋಗುತ್ತಲ್ಲ, ಬೇಗನೆ ಅಡುಗೆಯನ್ನು ಮಾಡ್ಕೋಬೋದು ಅಂತ. ಕುಕ್ಕರ್ ಆಗೋದ್ರೊಳಗೆ ನಾನು ತರಕಾರಿಗಳು ಹೆಚ್ಕೊಳ್ಳೋದು ಅಥವಾ ಪಾಯಸ ಏನಾದರೂ ರೆಡಿ ಮಾಡ್ಕೊತೀನಿ. ಈಗ ನೋಡಿರಿ, ಅಕ್ಕಿ ಸಹ ಚೆನ್ನಾಗಿ ತೊಳಿತಾ ಇದ್ದೀನಿ. ಒಂದು 3 ಬಾರಿ ಅಕ್ಕಿಯನ್ನು ತೊಳೆದು ಇಡಬೇಕು. ನೋಡಿರಿ, ಈ ರೀತಿ ಕೆಳಗಡೆ ನೀರು ಹಾಕಿ ಒಂದು ಪ್ಲೇಟನ್ನು ಹಾಕಿ ಅದರ ಮೇಲೆ ಅನ್ನದಿಟ್ಬಿಟ್ಟು ಆಮೇಲೆ ಬೇಳೆದು ಅಥವಾ ಬೇಳೆದಿಟ್ಟು ಮೇಲೆ ಅನ್ನದಿಡ್ಬೋದು, ಹೇಗಾದರೂ ಮಾಡ್ಕೋಬೋದು. ನಾನು ಈ ರೀತಿಯಾಗಿ ಹಾಕ್ತೀನಿ. ಸ್ವಲ್ಪ ಅರಿಶಿನ ಎಣ್ಣೆ ಹಾಕಿಬಿಟ್ಟು ಬೇಳೆಯನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋದು. ಈ ಕಡೆಗೆ ಹೆಸರುಬೇಳೆ ಪಾಯಸ, ದ್ವಾದಶಿ ಅಂದರೆ ಹೆಸರುಬೇಳೆ ಪಾಯಸ ಇರಲೇಬೇಕು. ಆದಷ್ಟು ನಾನು ಮಾಡೇ ಮಾಡ್ತೀನಿ. ಯಾವಾಗಾದರೂ ಒಂದು ಸಲ ಅರ್ಜೆಂಟ್ ಇತ್ತು, ಬೇಗನೆ ಅಡುಗೆ ಆಗಬೇಕು ಅನ್ನೋದಿತ್ತು ಅಂದರೆ ಸ್ವಲ್ಪ ಅಡುಗೆಗಳನ್ನು ಕಡಿಮೆ ಮಾಡ್ಕೊತೀನಿ. ಇವತ್ತೊಂದು ಸ್ವಲ್ಪ ಜಾಸ್ತಿನೇ ಇತ್ತು ಐಟಮ್ಸು, ನೋಡಿಸ್ತೀನಿ ನಿಮಗೆ. ಈಗ ಹೆಸರುಬೇಳೆ ಎಲ್ಲ ಸ್ವಲ್ಪ ಹುರ್ಕೊಂಡು ಚೆನ್ನಾಗಿ ತೊಳೆದು ನೀರು ಹಾಕಿ ಹೆಸರುಬೇಳೆ ಬೇಯೋದಕ್ಕೆ ಇಟ್ಟಿದ್ದೀನಿ. ಈ ಕಡೆಗೆ ಅಷ್ಟೊತ್ತಿಗೆ ಸೊಪ್ಪು ತರಕಾರಿಗಳನ್ನು ಹೆಚ್ಕೊಂಡ್ಬಿಡ್ತೀನಿ. ಮೆಂತ್ಯ ಸೊಪ್ಪಿನ ತೊವೆ ಮಾಡ್ತಾಯಿದ್ದೀನಿ ಇವತ್ತು. ಹಸಿ ಖಾರ ಅಲ್ಲ, ಒಣ ಖಾರ, ಅಂದರೆ ಅಚ್ಚ ಖಾರದ ಪುಡಿ ಹಾಕಿ ತೊವೆ ಮಾಡ್ತಾಯಿದ್ದೀನಿ. ಅದನ್ನು ತುಂಬ ಚೆನ್ನಾಗಿರುತ್ತೆ, ಆಗಾಗ ಮಾಡ್ತಾಯಿರ್ತೀನಿ ನಾನು. ಈಗ ನೋಡಿರಿ, ಮೆಂತ್ಯ ಸೊಪ್ಪೆಲ್ಲ ಚೆನ್ನಾಗಿ ಬಿಡಿಸಿ ನೀರಲ್ಲಿ ಹಾಕಿಟ್ಟಿದ್ದೀನಿ. ಸ್ವಲ್ಪ ಮಣ್ಣು ಜಾಸ್ತಿ ಇರುತ್ತೆ ಒಂದೊಂದು ಸಲ ಸೊಪ್ಪುಗಳಲ್ಲಿ. ಚೆನ್ನಾಗಿ ನೀರಲ್ಲಿ ನೆನೆಸಿದ್ರೆ ಮಣ್ಣೆಲ್ಲ ಚೆನ್ನಾಗಿ ಕೆಳಗಡೆ ಬಂದು ಕೂತ್ಕೊಂಡ್ಬಿಡುತ್ತೆ. ಆಮೇಲೆ ನಾವು ನೀಟಾಗಿ ಹೆಚ್ಕೋಬೋದು. ಈಗ ಬೆಂಡೆಕಾಯಿ ಸಹ ತೊಳ್ಕೊಂಡಿದ್ದೀನಿ. ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊತೀನಿ. ಚೆನ್ನಾಗಿ ಒರೆಸ್ಕೊಂಡು ತೊಳೆದು ಒರೆಸ್ಕೋಬೇಕು. ನೀರು ನೀರಾಗಿ ಹೆಚ್ಚಬಾರ್ದು, ಜಿಬ್ಬು ಜಾಸ್ತಿ ಆಗಿಬಿಡುತ್ತೆ, ಲೋಳೆ ಥರ ಬಂದುಬಿಡುತ್ತೆ ಬೆಂಡೆಕಾಯಿ. ಅದಕ್ಕೆ ಚೆನ್ನಾಗಿ ಒರೆಸ್ಕೊಂಡು ನಂತರ ಇದನ್ನು ಸಣ್ಣ ಸಣ್ಣದಾಗಿ ಹೆಚ್ಕೊತೀನಿ. ಈ ಬೆಂಡೆಕಾಯಿ ಏನಕ್ಕೆ ಹೆಚ್ಚ್ತಾ ಇದ್ದೀನಿ ಅಂತಂದರೆ ಮೊಸರು ಬಜ್ಜಿ ಮಾಡ್ತಾಯಿದ್ದೀನಿ. ಪಲ್ಯಗಳು ದ್ವಾದಶಿ ದಿನ ಅಷ್ಟೊಂದು ಖರ್ಚಾಗೋದಿಲ್ಲ ಮತ್ತು ಇಷ್ಟನೂ ಪಡಲ್ಲ ಫಸ್ಟ್ ಆಫ್ ಆಲ್ ನಮ್ಮ ಮನೆಗಳಲ್ಲಿ. ಹಾಗಾಗಿ ಪಲ್ಯ ನಾನು ಕಡಿಮೆ ಮಾಡೋದು, ಮೊಸರು ಬಜ್ಜಿಗಳನ್ನೇ ಜಾಸ್ತಿ ಮಾಡ್ತೀನಿ. ಯಾಕಂದರೆ ಅದಕ್ಕೆ ಖಾರ ನಾನು ಜಾಸ್ತಿ ಏನು ಹಾಕೋದಿಲ್ಲ, ಸ್ವಲ್ಪ ಸಪ್ಪೆ ಇರುತ್ತೆ. ಮೊದಲನೇ ಅನ್ನಕ್ಕೆ ಪಾಯಸ ಆದ ತಕ್ಷಣ ಬಜ್ಜಿ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಹೊಟ್ಟೆಗೆ ಸ್ವಲ್ಪ ನಾವು ಏಕಾದಶಿ ಉಪವಾಸ ಮಾಡಿದ ಮಾರನೇ ದಿವಸ ಹಿತಮಿತವಾದಂಥ ಆಹಾರವನ್ನು ತಗೋಬೇಕು. ಯಾಕಂದರೆ ಸ್ವಲ್ಪ ಉಪವಾಸ ಮಾಡಿರ್ತೀವಲ್ವ, ಎಣ್ಣೆಯಲ್ಲಿ ಕರೆದಿರೋದು ಅಥವಾ ಖಾರವಾಗಿರೋದು ಆ ಥರ ತಿಂದುಬಿಟ್ರೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಆಗ್ಬೋದು. ಅದಕ್ಕೋಸ್ಕರ ನಾನು ಈ ಥರ ಸಪ್ಪಗೆ ಏನಾದರೂ ಒಂದು ಸ್ವಲ್ಪ ಮೊಸರು ಬಜ್ಜಿ, ಅದು ಹೊಟ್ಟೆಗೆ ಒಳ್ಳೆಯದಲ್ಲ ಅಂತ ಈ ರೀತಿಯಾಗಿ ಮಾಡ್ತೀನಿ ಸ್ನೇಹಿತರೆ.
ನೋಡಿರಿ, ಈಗ ಈ ರೀತಿ ಬೆಂಡೆಕಾಯಿ ಎಲ್ಲ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಈ ಟೋಪಿಗಳು ಅಂತ ಇದನ್ನೆಲ್ಲ ತೆಗೆದಿಟ್ಕೊಂಡಿರ್ತೀನಿ, ಬೆಂಡೆಕಾಯ್ದು ತುಂಬು. ಅದರಿಂದ ಚಟ್ನಿ ಮಾಡ್ತೀನಿ ಯಾವಾಗಲಾದ್ರೂ, ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಈಗ ಬೆಂಡೆಕಾಯಿ ಹೆಚ್ಕೊಂಡಾಯಿತು. ಇನ್ನು ಸ್ವಲ್ಪ ಹೆಸರುಬೇಳೆ ಬೇಯಬೇಕು, ಅಲ್ಲಿ ತನಕ ನಾನು ಮೆಂತ್ಯ ಸೊಪ್ಪಿನ ಸಹ ಹೆಚ್ಚಿ ಇಟ್ಕೊಂಡ್ಬಿಡ್ತೀನಿ. ಈಗ ಕುಕ್ಕರ್ ಆಗೋ ತನಕ ಮತ್ತು ಹೆಸರುಬೇಳೆ ಏನಾದರೂ ಬೇಯೋ ತನಕ ಈ ರೀತಿ ಸೊಪ್ಪು ತರಕಾರಿಗಳನ್ನು ಹೆಚ್ಕೊಂಡ್ರೆ ನೆಕ್ಸ್ಟು ಬೇಗನೆ ಅಡುಗೆ ಮಾಡ್ಕೋಬೋದು ಅಲ್ವಾ. ಪಲ್ಯ ಆಗಲಿ ಅಥವಾ ಚಟ್ನಿ ಆಗಲಿ ಇನ್ನೇನಾದರೂ ಮಾಡೋದಿತ್ತು ಅಂದರೆ ಈ ರೀತಿಯಾಗಿ ಎಲ್ಲನೂ ಹೆಚ್ಚಿ ಇಟ್ಕೊಂಡ್ಬಿಡ್ತೀನಿ. 5 ಗಂಟೆಗೆ ಅಡುಗೆ ಶುರು ಮಾಡಿದ್ರೆ 6 ಗಂಟೆಗೆಲ್ಲ ಅಡುಗೆ ಮುಗ್ದೋಗುತ್ತೆ. 1 ಅವರ್ ಸಾಕಾಗುತ್ತೆ ಸ್ನೇಹಿತರೆ. ಯಾಕಂದರೆ ಕುಕ್ಕರಲ್ಲಿ ಅಡುಗೆ ಮಾಡ್ತಾಯಿದ್ದೀವಿ, ಅದು ಗ್ಯಾಸ್ ಒಲೆಯಲ್ಲಿ ಅಂದರೆ ಬೇಗನೆ ಆಗುತ್ತೆ. ಇದ್ಲು ಒಲೆಯಲ್ಲಿ ಅಡುಗೆ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಯಾಕಂದರೆ ಅಕ್ಕಿ ಬೇಳೆ ಎಲ್ಲ ಅನ್ನ ಬೇಗ ಆಗುತ್ತೆ, ಇದ್ಲೊಲೆಯಲ್ಲಿ ಬೇಳೆ ಮಾತ್ರ ಬೇಗ ಬೇಯೋದಿಲ್ಲ, ಅದೇ ಒಂದು ಪ್ರಾಬ್ಲಮ್ ಅಷ್ಟೇ. ಈಗ ಹೆಸರುಬೇಳೆ ಬೆಂದಿದೆ, ಇದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಬೆಲ್ಲ ಕರಗಬೇಕು. ಇವತ್ತು ನಾನು ಕುಟ್ಕೊಳ್ಳೋಕ್ಕೂ ನನಗೆ ಸಮಯ ಇದ್ದಿಲ್ಲ ಬೆಲ್ಲ ಕುಟ್ಟೋದಕ್ಕೆ, ಹಾಗೆ ಹಾಕಿದ್ದೀನಿ ಕರಣೆ. ಕರಗತ್ತೆ, ತೊಂದರೆ ಇಲ್ಲ. ಅದು ಸ್ವಲ್ಪ ಮೆತ್ತನ ಬೆಲ್ಲ ಆದರೆ ಚೆನ್ನಾಗಿ ಕರಗೋಗ್ಬಿಡುತ್ತೆ. ಈ ಕಡೆಗೆ ಕುಕ್ಕರ್ ಸಹ ಆಗಿದೆ, ಅದನ್ನು ಇಳಿಸ್ಕೊಂಡಿದ್ದೀನಿ. ಸ್ವಲ್ಪ ಸ್ಟೀಮ್ ಬಿಡಬೇಕು. ಅಲ್ಲಿ ತನಕನೂ ನಾನು ಈ ಕಡೆ ಒಂದು ಕಡೆ ಪಾಯಸ ಇಳಿಸ್ಕೊಂಡ್ಬಿಟ್ಟು ಆಮೇಲೆ ಬೆಂಡೆಕಾಯಿ ಫ್ರೈ ಮಾಡ್ಕೊಂಬಿಟ್ರೆ ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಯಾಕಂದರೆ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು, ಹಸಿ ಇರಬಾರ್ದು, ಚೆನ್ನಾಗಿ ಕ್ರಿಸ್ಪ್ ಆಗಬೇಕು, ಫ್ರೈ ಆಗಬೇಕು. ಆವಾಗೇ ನಮಗೆ ಬಜ್ಜಿಗೆ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿರಿ, ಪಾಯಸಕ್ಕೆ ಒಂದು ಸ್ವಲ್ಪ ಒಣಕೊಬ್ಬರಿ, ಏಲಕ್ಕಿ ಪುಡಿ ಎರಡನ್ನೂ ಸೇರಿಸಿ ಹಾಕಿದ್ದೀನಿ. ದ್ರಾಕ್ಷಿ ಗೋಡಂಬಿ ಹಾಕ್ಕೊಳ್ಳೋದು, ಮತ್ತು ಇನ್ನು ಸ್ವಲ್ಪ ಹಾಲು ಹಾಕ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಹಾಲು ಹಾಕಬೇಕು, ಈ ಕುದಿಯೋವಾಗ ಹಾಕಬಾರ್ದು. ಈಗ ನೋಡಿರಿ, ಈ ಥರ ಇಷ್ಟ ಆಗಬೇಕು ಬೆಂಡೆಕಾಯಿ ಚೆನ್ನಾಗಿ ಫ್ರೈ ಆಗಿ ಕ್ರಿಸ್ಪಾಗಿ ಆದರೆ ನಿಮಗೆ ಸ್ವಲ್ಪ ತಣ್ಣಗಾದ ಮೇಲೆ ಮೊಸರು ಹಾಕಿ ಕಲಿಸ್ಬೇಕು. ಬಿಸಿ ಇದ್ದಾಗೆ ಮೊಸರು ಹಾಕಿಬಿಟ್ರೆ ಅದು ಲೋಳೆ ಲೋಳೆ ಬಿಟ್ಕೊಂಡಂಗೆ ಆಗುತ್ತೆ, ಚೆನ್ನಾಗಿರೋದಿಲ್ಲ. ಈಗ ಮತ್ತೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಇದು ಬೆಂಡೆಕಾಯಿ ಮೊಸರು ಬಜ್ಜಿಗೆ ಸ್ವಲ್ಪ ಆಗುತ್ತೆ, ಹಾಗೆಯೇ ಒಂದು ಸ್ವಲ್ಪ ಚಿತ್ರಾನ್ನಕ್ಕೆ ಎರಡಕ್ಕೂ ಒಟ್ಟಿಗೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಒಣಮೆಣ್ಸಿನ್ಕಾಯಿ ಮುರಿದು ಹಾಕಿದ್ದೀನಿ. ಇದು ಮೊಸರು ಬಜ್ಜಿಗಾಗುತ್ತೆ, ಬೇಕು ಅಂದರೆ ಯಾರಾದರೂ ಬಾಡಿಸ್ಕೊಳ್ಳೋದಕ್ಕಿರುತ್ತೆ ಅಂತ ಹಾಕಿರ್ತೀನಿ. ಮತ್ತು ಇದಕ್ಕೇ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಅದು ಚಿತ್ರಾನ್ನಕ್ಕೆ, ನಿಂಬೆಹಣ್ಣಿನ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಪಾಯಸ ಮಾಡಿದಾಗ ಚಿತ್ರಾನ್ನ ಮಾಡೇ ಮಾಡ್ತೀನಿ, ಯಾಕಂದರೆ ಶಾಸ್ತ್ರ ಪ್ರಕಾರ ಬರೀ ಪಾಯಸ ಮಾಡಬಾರ್ದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ. ಈಗ ನೋಡಿರಿ, ಮೊಸರು ಬಜ್ಜಿಗೆ ಒಗ್ಗರಣೆ ಆಯಿತು, ಚಿತ್ರಾನ್ನಕ್ಕೂ ಸಹ ಒಗ್ಗರಣೆ ರೆಡಿ ಆಯಿತು. ಅನ್ನ ಹಾಕ್ಕೊಂಡು ಕಲಿಸ್ಕೊಳ್ಳೋದಷ್ಟೇ. ಈಗ ಇನ್ನೊಂದು ಸ್ವಲ್ಪ ಒಗ್ಗರಣೆ ರೆಡಿ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಹಾಕಿಬಿಟ್ಟು ಸಾಸಿವೆ, ಜೀರಿಗೆ, ಇಂಗು ಅಷ್ಟೇ. ಇದೊಂದು ಸ್ವಲ್ಪ ಸಾರಿಗೆ ತೆಕ್ಕೊಂಡ್ಬಿಟ್ಟು ಒಗ್ಗರಣೆನ ಇದಕ್ಕೆ ನಾನು ಹೆಚ್ಚಿರುವಂಥ ಮೆಂತ್ಯ ಸೊಪ್ಪನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊತೀನಿ.
ಮೆಂತ್ಯ ಸೊಪ್ಪು ಎಣ್ಣೆಯಲ್ಲಿ ಫ್ರೈ ಮಾಡೋವಾಗ ಒಳ್ಳೆ ಫ್ಲೇವರ್ ಬರ್ತಾ ಇರುತ್ತಲ್ವ ಸ್ನೇಹಿತರೆ, ಘಮ್ ಅಂತ ಇರುತ್ತೆ. ಮೆಂತ್ಯ ಸೊಪ್ಪು ಫ್ರೈ ಮಾಡಿದ್ರೆ ಸಖತ್ ಚೆನ್ನಾಗಿರುತ್ತೆ. ನನಗಂತೂ ಅದು ಒಳ್ಳೆ ಘಮ ಬರ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಎಣ್ಣೆಯಲ್ಲಿ ಚೆನ್ನಾಗಿ ಮೆಂತ್ಯ ಸೊಪ್ಪನ್ನು ಫ್ರೈ ಮಾಡ್ಕೋಬೇಕು. ಅದಕ್ಕೆ ನಾನು ಮುಂಚೆನೇ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಇಲ್ಲ ನೀವು ಆಮೇಲೆ ಒಗ್ಗರಣೆ ಕೊಡ್ತೀರಿ ತವ್ವೆಗೆ ಅಂದರೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮೆಂತ್ಯ ಸೊಪ್ಪನ್ನು ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀರಲ್ಲಿ ಯಾವತ್ತೂ ಬೇಯಿಸಬಾರ್ದು, ಎಣ್ಣೆಯಲ್ಲಿನೇ ಫ್ರೈ ಮಾಡಬೇಕು, ತುಂಬ ರುಚಿ ಇರುತ್ತೆ. ಈಗ ನೋಡಿರಿ, ಮೆಂತ್ಯ ಸೊಪ್ಪು ಫ್ರೈ ಆಗಿದೆ. ಈಗ ಇದಕ್ಕೆ ಬೆಂದಿರುವಂಥ ಬೇಳೆ ಕಟ್ಟೆಲ್ಲ ತೆಕ್ಕೊಂಡಿದ್ದೀನಿ ನಾನು ಸಾರು ಮಾಡಲಿಕ್ಕೆ ಅಂತ. ಚೆನ್ನಾಗಿ ಕಡಿದ್ಬಿಟ್ಟು ಕಟ್ಟು ಫಸ್ಟು ತೆಗೆದುಬಿಡ್ತೀನಿ, ಅದು ಕಟ್ಟಿನ ಸಾರಾಗುತ್ತೆ. ಮಿಕ್ಕಿದ ಬೇಳೆ ಕೆಳಗಡೆ ಇರೋ ಗಟ್ಟಿ ಬೇಳೆ ಎಲ್ಲನೂ ನಾನು ತವ್ವೆಗೆ ಹಾಕ್ತೀನಿ. ಈಗ ಒಂದು ಸಲ ಚೆನ್ನಾಗಿ ಕಡಿದ್ಬಿಟ್ರೆ ತವ್ವೆ ನೀಟಾಗಿ ಹೊಂದ್ಕೊಂಬಿಡುತ್ತೆ. ಸೊಪ್ಪು ಮತ್ತು ಬೇಳೆ ಎಲ್ಲಾದರೂ ಒಂದು ಚೂರು ಹಾಗೆ ಇತ್ತು ಅಂದರೆ ನುಣ್ಣಗೆ ಬ್ಲೆಂಡ್ ಆಗಿಬಿಡುತ್ತೆ. ಅದಕ್ಕೆ ನಾನು ತವ್ವೆನ ಯಾವಾಗಲೂ ಕಡಿತೀನಿ ಕಡ್ಗೋಲು ತೊಗೊಂಡು. ಈಗ ತವ್ವೆಗೆ ಒಂದೆರಡು ಸ್ಪೂನಷ್ಟು ಹುಳಿ ಪುಡಿ ಹಾಕ್ತಾಯಿದ್ದೀನಿ. ಹುಳಿ ಪುಡಿ ಹಾಕಿ ಅಚ್ಕಾರದ ಪುಡಿ ಹಾಕ್ತೀನಿ. ಇಲ್ಲ ಅಂತಂದರೆ ನೀವು ಹಸಿಮೆಣ್ಸಿನ್ಕಾಯಿ ನಾನು ಯಾವಾಗಲೂ ತೋರಿಸ್ತೀನಲ್ವ, ಅದನ್ನೆಲ್ಲ ಫ್ರೈ ಮಾಡಿಕೊಂಡು ಪೇಸ್ಟ್ ಮಾಡಿ ಹಾಕ್ಕೊಳ್ಳೋದು. ಈಗ ಸಾರಿಗೂ ಸಹ ಸಾರಿನ ಪುಡಿ ಹಾಕಿದ್ದೀನಿ. ತವ್ವೆ ಇಳಿದ ತಕ್ಷಣ ಸಾರಿಗೆ ಕುದಿಯೋದಕ್ಕೆ ಇಟ್ಬಿಡ್ತೀನಿ. ಯಾಕಂದರೆ ಇನ್ನೊಂದು ಕಡೆ ಇನ್ನೊಂದು ಸ್ವಲ್ಪ ಅನ್ನ ಕೆಟ್ಟಿದ್ದೀನಿ, ಸ್ವಲ್ಪ ಮೆತ್ತಗೆ ಅನ್ನ ಮಾಡಿಕೊಂಡು ಕಾಯಿ ಗಂಜಿ ಮಾಡೋಣ ಅಂತ. ತುಂಬ ದಿನ ಆಯಿತು ಮಾಡಿರಲಿಲ್ಲ. ಈಗ ಉಪ್ಪು ಹುಳಿ ಬೆಲ್ಲ ಎಲ್ಲನೂ ಹಾಕ್ತಾಯಿದ್ದೀನಿ. ತವ್ವೆಗೇನು ಬೆಲ್ಲ ಹಾಕಲ್ಲ, ಸಾರಿಗೆ ಮಾತ್ರ ಹಾಕೋದು. ಕೆಲವೊಂದು ತವ್ವೆಗೆ ಮಾತ್ರ ಬೆಲ್ಲ ಹಾಕ್ತೀವಿ. ಯಾವುದಕ್ಕೆ ಅಂದರೆ ಟೊಮೆಟೊ ತವ್ವೆ ಮಾಡಿದಾಗ ಆ ಥರ ಸ್ವಲ್ಪ ಹುಳಿ ಜಾಸ್ತಿ ಇದೆ ಅಂದರೆ ಬೆಲ್ಲ ಹಾಕ್ತೀವಿ. ಈ ಸೊಪ್ಪಿನ ತವ್ವೆಗಳಿಗೆ ನಾನು ಬೆಲ್ಲ ಸಕ್ಕರೆ ಏನೂ ಹಾಕಲ್ಲ. ಯಾರೋ ಒಬ್ಬರು ಕೇಳಿದರು, ಅದಕ್ಕೆ ಹೇಳ್ತಾಯಿದ್ದೀನಿ. ನಂತರ ತವ್ವೆಗೆ ಹುಳಿಯನ್ನು ಹಿಂಡ್ತಾಯಿದ್ದೀನಿ. ಕೊನೆಯದಾಗಿ ಹುಳಿ ಹಿಂಡ್ಕೊಂಡ್ರೆ ಸಾಕಾಗುತ್ತೆ ಹುಣಸೆ ಹಣ್ಣಿಂದು. ತವ್ವೆ ಸಾರಿಗೆ ಒಟ್ಟೊಟ್ಟಿಗೆ ನಾನು ಹಾಕ್ಕೊಂಡ್ಬಿಡ್ತೀನಿ ಖಾರ ಉಪ್ಪು ಎಲ್ಲ. ಇಲ್ಲಾಂದರೆ ಒಂದೊಂದು ಸಲ ಕನ್ಫ್ಯೂಷನ್ ಆಗಿಬಿಡುತ್ತೆ, ಒಂದಕ್ಕೆ ಹಾಕಿದ್ದೀವಾ ಬಿಟ್ಟಿದ್ದೀವಾ ಗೊತ್ತೇ ಆಗೋದಿಲ್ಲ. ನಾವು ಮಧ್ಯದಲ್ಲಿ ಅಡುಗೆ ಮಾಡೋವಾಗ ಯಾವುದನ್ನು ರುಚಿ ನೋಡೋದಿಲ್ಲ. ಕೆಲವರು ಕೇಳ್ತಾ ಇರ್ತಾರೆ, ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಉಪ್ಪು ಹುಳಿ ಅಂತ. ನಾವು ಅಂದಾಜಿನ ಮೇಲೆ ಹಾಕ್ತೀವಿ, ನಾವು ಆ ಥರ ಎಂಜಲ್ ಮಾಡೋದಿಲ್ಲ. ಯಾಕಂದರೆ ಮನೆಯಲ್ಲಿ ಗಂಡಸರು ಚಿತ್ರಾವತಿ ಅದನ್ನೆಲ್ಲ ಇಡ್ತಾ ಇರ್ತಾರೆ, ಅವ್ರದ್ದು ಚಿತ್ರಾವತಿ ಆಗೋ ತನಕನೂ ನಾವು ಊಟ ಕೊಡೋದಿಲ್ಲ. ಹಾಗಾಗಿ ಯಾವುದೇ ಒಂದು ತಿಂಡಿ ಆಗಲಿ ಅಡುಗೆ ಆಗಲಿ ನಾವು ಎಂಜಲ್ ಮಾಡೋದಿಲ್ಲ. ಅಡುಗೆ ಮಾಡೋವಾಗ ಟೇಸ್ಟ್ ನೋಡೋದಿಲ್ಲ, ಹಾಗೆ ನೋಡಲೂಬಾರ್ದು. ಹಾಗಾಗಿ ಈಗ ತವ್ವೆ ಆಯಿತು, ಸಾರು ಸಹ ಆಯಿತು. ಈಗ ಅನ್ನ ನೋಡಿರಿ ಸ್ವಲ್ಪ ಮೆತ್ತಗೆ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಕಾಯಿ ತುರಿದಿದ್ದು ಮತ್ತು ಅದನ್ನು ರುಬ್ಕೊಂಬಿಟ್ಟು ಕಾಯಿ ಹಾಲನ್ನು ಹಾಕ್ತಾಯಿದ್ದೀನಿ. ನೋಡಿರಿ, ಗಂಜಿ ರೆಡಿ ಆಯಿತು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಜೀರಿಗೆಯನ್ನು ಒಗ್ಗರಣೆ ಮಾಡಿ ಹಾಕ್ಬಿಡ್ಬೇಕು. ತುಪ್ಪದಲ್ಲಿ ಜೀರಿಗೆ ಒಗ್ಗರಣೆ ಹಾಕಿಬಿಟ್ರೆ ಗಂಜಿ ರೆಡಿ ಆಯಿತು.
ಇವತ್ತಿನ ಅಡುಗೆ ಏನೇನು ಅಂತ ನಿಮಗೆ ಹೇಳ್ತೀನಿ ಸ್ನೇಹಿತರೆ. ಈಗ ಮೊಸರು ಬಜ್ಜಿಗೆ ಸ್ವಲ್ಪ ಉಪ್ಪು, ಕಾಯಿ ತುರಿ ಹಾಕಿ ಮೊಸರು ಹಾಕಿಬಿಟ್ಟು ಕಲಿಸ್ಬಿಟ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಚು ಹಾಕ್ಬಿಡಬೇಕು. ಸೂಪರಾಗಿರೋ ಬೆಂಡೆಕಾಯಿ ಮೊಸರು ಬಜ್ಜಿ ಅಥವಾ ರಾಯ್ತ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿರಿ. ಅನ್ನಕ್ಕಂತೂ ಸಖತ್ತಾಗಿರುತ್ತೆ, ಚಪಾತಿಗೂ ತಿನ್ಬೋದು. ಮತ್ತು ಚಿತ್ರಾನ್ನಕ್ಕೂ ಅಷ್ಟೇ ಸ್ವಲ್ಪ ನಿಂಬೆಹಣ್ಣು, ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಗೆಯೇ ಕಾಯಿ ತುರಿ ಹಾಕಿ ಚಿತ್ರಾನ್ನ ಕಲಸಿದ್ದೀನಿ. ಇವತ್ತಿನ ಅಡುಗೆ ಅನ್ನ ಮತ್ತು ಹೆಸರುಬೇಳೆ ಪಾಯಸ, ಹಾಗೆ ಮೆಂತ್ಯ ಸೊಪ್ಪಿಂದು ತವ್ವೆ ಮಾಡಿದ್ದೀನಿ, ಹಾಗೆಯೇ ಬೆಂಡೆಕಾಯಿ ಮೊಸರು ಬಜ್ಜಿ, ಚಿತ್ರಾನ್ನ, ನಿಂಬೆಹಣ್ಣಿನ ಚಿತ್ರಾನ್ನ, ಸಾರು, ಗಂಜಿ. ಇದಿಷ್ಟು ಇವತ್ತಿನ ದ್ವಾದಶಿ ಅಡುಗೆ ಸ್ನೇಹಿತರೆ. ಹೇಗನ್ನಿಸ್ತು? ನೀವೆಲ್ಲ ಏನೇನು ಮಾಡಿದ್ರಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ದ್ವಾದಶಿ ಅಡುಗೆ ಹಾಕಿಲ್ಲ ಅಂದರೆ ವಿಡಿಯೋ ನನಗೂ ಸಹ ಸಮಾಧಾನ ಇರೋದಿಲ್ಲ. ಹಿಂದೆ ಒಂದು ಸಲ ತಿಳಿಸಿದ್ದೆ, ಯಾವ್ದು ಮಿಸ್ ಮಾಡಿದ್ರು ದ್ವಾದಶಿ ಅಡುಗೆ ವಿಡಿಯೋ ಮಿಸ್ ಮಾಡೋದಿಲ್ಲ ಅಂತ. ಹಾಗಾಗಿ ದ್ವಾದಶಿ ಅಡುಗೆ ಮಾತ್ರ ರೆಕಾರ್ಡ್ ಮಾಡೇ ಮಾಡ್ತೀನಿ ಸ್ನೇಹಿತರೆ. ದಿನನಿತ್ಯ ಮಾಮೂಲಾಗಿ ತೊವ್ವೆ ಅಥವಾ ಹುಳಿ ಇದೇ ಇದ್ದೇ ಇರುತ್ತೆ ನಮ್ಮ ಮನೆಗಳಲ್ಲಿ. ಸ್ಪೆಷಲಾಗಿ ಏನಾದರೂ ಮಾಡಿದಾಗ ನಿಮಗೆ ಶೇರ್ ಮಾಡ್ತೀನಂತೆ. ತುಂಬ ಜನ ನನ್ನ ಅಡುಗೆಗಳನ್ನು ತುಂಬ ಇಷ್ಟಪಡ್ತೀರಾ, ಕೆಲವರಂತೂ ನನಗೆ ಕಮೆಂಟ್ ಹಾಕ್ತಾ ಇರ್ತೀರಾ, ನೀವು ಏನೇ ಮಾಡಲಿ ದಿನನಿತ್ಯ ರೆಕಾರ್ಡ್ ಮಾಡಿ ನಮಗೆ ಅಡುಗೆ ವಿಡಿಯೋ ಹಾಕ್ರಿ ಪ್ಲೀಸ್ ಅಂತ ಕೇಳ್ತೀರಾ. ವಿಶೇಷವಾಗಿ ಹಬ್ಬದ ದಿನಗಳಲ್ಲಿ ಇದ್ಲು ಒಲೆಯಲ್ಲಿ ಮಡಿ ಅಡುಗೆ ಮಾಡಿದಾಗ ಅಥವಾ ಈ ರೀತಿ ದ್ವಾದಶಿ ಅಡುಗೆ ಮಾಡಿದಾಗ ಖಂಡಿತವಾಗಿ ನಾನು ಶೇರ್ ಮಾಡ್ತೀನಿ, ಆಯಿತಾ? ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು ಸ್ನೇಹಿತರೆ ತಿಳಿಸೋದು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಂತೆ. ನಮಸ್ಕಾರ.